ನಿಶ್ಚಿತಾರ್ಥ ಹಾಳು ಮಾಡಿದಕ್ಕೆ ಯುವಕನ ಹತ್ಯೆ ಮಾಡಲಾಗಿದೆ ಎಂದು ಎಸ್ಪಿ ವಶಿಕೇಶ್ ಸೋನವಾಣ ಹೇಳಿದರು ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಮಾತನಾಡಿದ ಅವರು ಅಯಾನ್ ಶೇಖ್ ಕೊಲೆ ಆಗಿರುವ ದುರ್ದೈವಿ ಇನ್ನು ಕೊಲೆ ಆರೋಪಿ ಸಾಬ್ ನಂದಿಹಾಳ ಬಂಧಿಸಲಾಗಿದೆ ಎಂದರು ಅಲ್ಲದೆ ಮೃತಪಟ್ಟಿರುವ ಅಯಾನ್ ಪುಣೆ ನಿವಾಸಿ ಆದರೆ ಆದ್ರೆ ಸಾಬ್ ನಿಶ್ಚಿತಾರ್ಥವನ್ನು ಅಯಾನ್ ಹಾಳು ಮಾಡಿದ್ದಾನೆ ಎಂದು ಆತ್ನನ್ನು ಕೊಲೆ ಮಾಡಿದ್ದಾನೆ ಅದಕ್ಕಾಗಿ ಕೊಲೆ ಆರೋಪಿ ಹುಸೇನ್ ಸಾಬ್ ಬಂಧಿಸಿ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದರು ದಿನಾಂಕ ಇಪ್ಪತ್ನಾಲ್ಕು ಗೋಲ್ ಗುಂಬಜ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಖಿಲ್ ಚೌಕ್ ಒಂದು ಪ್ರಕರಣ ಕೊಲೆ ಪ್ರಕರಣ ದಾಖಲಾಗಿರುತ್ತದೆ ವರದಿಯಾಗಿರುತ್ತದೆ ಇದರಲ್ಲಿ ಒಬ್ಬ ಅಯಾನ್ ಅನ್ನುವರ ವ್ಯಕ್ತಿಗೆ ಹತ್ತೊಂಬತ್ತು ವರ್ಷ ವಯಸ್ಸಿನ ಅಯಾನ್ ಇವನಿಗೆ ಯಾರೊಬ್ಬ ಕೊಲೆ ಮಾಡಿದ್ದಾನೆ ಅಂತ ಮಾಹಿತಿ ಬಂದಿರುತ್ತದೆ ಇದರಲ್ಲಿ ಮತ್ತೆ ಅದಾದ ನಂತರ ಅಯಾನ್ ಅಣ್ಣ ಒಂದೊಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಆ ಕಂಪ್ಲೇಂಟ್ ಆಧಾರದ ಮೇಲೆ ಒಂದು ಕೋಲೆ ಕೇಸನ್ನು ಗೋಲ್ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ವಿ ಇದರಲ್ಲಿ ಕಂಪ್ಲೇಂಟ್ ಪ್ರಕಾರ ಅಯಾನ್ ಮತ್ತು ಅವರು ಮತ್ತೆ ಕೆಲವು ಗೆಳೆಯರು ಎಲ್ಲ ಸೇರ್ಕೊಂಡು ಪುಣೆಯಿಂದ ಪುಣೆಯಿಂದ ವಿಜಯಪುರಕ್ಕೆ ಒಂದು ಮದುವೆಗೋಸ್ಕರ ಬಂದಿರ್ತಾರೆ ಆ ದಿವಸ ಮದುವೆ ಪಹಾಡ್ ಪಹಾಡ್ ಹಾಲಲ್ಲಿ ಮದುವೆ ಆಗಿರುತ್ತೆ ಮದುವೆ ಆಗ್ತಾ ಇರ್ತದೆ ಇದರಲ್ಲಿ ಆರೋಪಿತನು ಇವನಿಗೆ ಅಯಾನಿಂದ ಅಯಾನ್ ಅಯಾನ್ ಕಡೆಯಿಂದ ಇದರಲ್ಲಿ ಆರೋಪಿತನು ಆ ಒಂದು ನಿಶ್ಚಿತಾರ್ಥ ಮುರಿದು ಹೋಗಿದೆ ಅದು ಅಯಾನಿಂದ ಮುರಿದಿದೆ ಅಂತ ಒಂದು ಸೆಟ್ ಆರೋಪಿತನಿಗೆ ಇರುತ್ತದೆ ಮತ್ತೆ ಆರೋಪಿ ಬಿಜಾಪುರದವನು ಇವರು ಪುಣೆಯಿಂದ ಬಿಜಾಪುರಕ್ಕೆ ಬಂದಿರ್ತಾರೆ ಆ ಮ್ಯಾರೇಜ್ ಹಾಲ್ ಅಲ್ಲಿ ಇರುವಾಗ ಅಲ್ಲಿಂದ ಆಯಾನ್ ತಮ್ಮ ಗೆಳೆಯನ ಗೆರೆಯ ಪಕ್ಕದಲ್ಲಿರುವಂತಹ ಚಹಾ ಅಂಗಡಿಗೆ ಚಹಾ ಗುಡಿಯಕ್ಕೆ ಹೋಗ್ತಾನೆ ಅವಾಗ ಆರೋಪಿ ಸಹ ಅವನಿಗೆ ಹಿಂಬಾಲಿಸ ಹೋಗ್ತಾನೆ ಅಲ್ಲಿ ಹೋಗ್ ನಂತರ ಆರೋಪಿಗೂ ಅವನ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿರುತ್ತಾನೆ ಇದರಲ್ಲಿ ಆಯಾನ್ ಮೃತಪಟ್ಟಿರುತ್ತಾನೆ ಈ ಸಲುವಾಗಿ ಒಂದು ಗೋಲ್ಗುಂಬಜ್ ಅಲ್ಲಿ ಕೇಸ್ ದಾಖಲಾಗಿದೆ ಮತ್ತೆ ಇದರಲ್ಲಿ ಮುಂದಿನ ತನಿಖೆ ನಡೆಸಿ ಕೂಡಲೇ ಘಟನಾ ಸ್ಥಳಕ್ಕೆ ಧಾವಿಸಿ ಗೋಲ್ಗುಂಬಜ್ ಇನ್ಸ್ಪೆಕ್ಟರ್ ನೇತೃತ್ವದ ತಂಡ ಈ ಪ್ರಕರಣವನ್ನು ಈ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿ ಆರೋಪಿತ ಹುಸೇನ್ ವಯಸ್ಸು ಇಪ್ಪತ್ತ್ ಒಂದು ವರ್ಷ ಇಪ್ಪತ್ತೈದು ವರ್ಷ ಇವನಿಗೆ ದಸ್ತಗಿರಿ ಮಾಡಿರ್ತಾರೆ ಮತ್ತೆ ಈ ಪ್ರಕರಣದಲ್ಲಿ ಇನ್ನು ಮುಂದಿನ ತನಿಖೆ ನಡೆಸಲಾಗ್ತದೆ ಇದ್ರ ಹಿಂದೆ ಆಗಿದ್ದ ಇದ್ರಲ್ಲಿ ಮೇಲ್ನೋಟಕ್ಕೆ ಈಗ ಸದ್ಯಕ್ಕೆ ಸದ್ಯದ ಹಂತದಲ್ಲಿ ಸಿಕ್ಕಿರುವ ಮಾಹಿತಿ ಪ್ರಕಾರ ಇದು ಆರೋಪಿ ಅವನಿಗೆ ಒಂದು ನಿಶ್ಚಿತಾರ್ಥ ಆಗಿರುತ್ತದೆ ಕುಣಿಯ ಒಂದು ಹುಡುಗಿ ಜೊತೆ ಮತ್ತೆ ನಿಶ್ಚಿತಾರ್ಥ ಆಗಿದ್ದಕ್ಕೆ ಅಹ್ ಮತ್ತೆ ಆಯಾ ಮತ್ತೆ ಹುಡುಗಿಗೆ ಸಹ ಸಂಪರ್ಕ ಇರುತ್ತದೆ ಆ ಈ ಆಯಾನ್ ನಿಂದಾನೇ ನನ್ನ ಮದುವೆ ನಿಶ್ಚಿತಾರ್ಥ ಒಂದು ಮುರಿದು ಹೋಗಿದೆ ಅಂತ ಒಂದು ಸಿಟ್ಟು ಆರೋಪಿ ತನಿಗೆ ಇರುತ್ತದೆ ಆ ಸಿಟ್ಟಿನಿಂದಾನೆ ಇವನು ಸ್ವಲ್ಪ ಆರೋಪಿ ಈ ಭಾಗದಲ್ಲಿ ಬಂದಿದ್ದಾನೆ ಬಿಜಾಪುರಕ್ಕೆ ಬಂದಿದ್ದಾನೆ ಅಂತ ಗೊತ್ತಾದ ನಂತರ ಅವನಿಗೆ ಹಿಂಬಾಲಿಸಿ ಕೃತ್ಯವನ್ನು ಮಾಡಿರುವುದು ಈ ಹಂತದಲ್ಲಿ ಗೊತ್ತಾಗಿದೆ ಸರಿಂದ ಇದು ಮದುವೆ ಇದೆ ಮದುವೆಯಲ್ಲಿ ಏನು ಯಾವ ರೀತಿ ಗೊತ್ತಾಗಿದೆ ಅದೇ ನಾನು ಹೇಳಿದ ಪ್ರಕಾರ ಆರೋಪಿ ಇರ್ತಾನೆ ಮತ್ತೆ ವಿಕ್ಟಿಮ್ ಇಸ್ ಫ್ರಮ್ ಪುಣೆ ಪುಣೆಯಲ್ಲಿ ಮತ್ತೆ ಪುಣೆಯಿಂದ ಇವರು ಮದುವೆ ಅಟೆಂಡ್ ಮಾಡ್ಕೊಂಡು ಬಂದಿದ್ದಾರೆ ಮತ್ತೆ ಏರಿಯಾನು ಅದೇ ಆರೋಪಿ ಮನೆ ಸುತ್ತಮುತ್ತಲೂ ಅದೇ ಏರಿಯಾದಲ್ಲಿ ಇರೋದು ಯಾವ ರೀತಿ ಗೊತ್ತಾಗಿದೆ ಹೇಗೆ ಅದೆಲ್ಲ ಇನ್ನು ತನಿಖೆಯಲ್ಲಿ ಗೊತ್ತಾಗುತ್ತೆ ಇನ್ನು ತನಿಖೆ ಮಾಡಬೇಕಾಗಿದೆ ಬಂದಿರ್ತಾನ ಸರ್ ಇವನಾಗ ಹೋಗಿ ಪರಿಚಯ ಮಾಡಿಕೊಂಡು ಸ್ವಲ್ಪ ಕರ್ಕೊಂಡು ಹೋಗಿರ್ತಾನೆ ಇಲ್ಲ ಇದು ಯಾವ ರೀತಿ ಘಟನೆ ನಡೆದಿದೆ ಅದರ ಬಗ್ಗೆ ನಿಖರವಾಗಿ ಈಗೇನು ಹೇಳಕ್ಕೆ ಆಗಲ್ಲ ಅದರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೆಸಬೇಕಾಗುತ್ತೆ ಮತ್ತೆ ಇನ್ನು ಕೆಲವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಆ ಮತ್ತೆ ಅಲ್ಲಿ ಕೆಲವು ಪ್ರತ್ಯೇಕ ದಕ್ಷಿ ಆಗ್ಲಿ ಅಥವಾ ಬೇರೆ ಬೇರೆ ಸಾಕ್ಷಿಗಳು ಆಗ್ಲಿ ಅದನ್ನು ಸಂಗ್ರಹಿಸಿ ಈ ಕೇಸಲ್ಲಿ ಮುಂದಿನ ತನಿಖೆಯನ್ನು ನಡೆಸಬೇಕಾಗಿತ್ತು ಆರೋಪಿ ಆರೋಪಿ ಅರೆಸ್ಟ್ ಆಗಿದ್ದಾನೆ ಆರೋಪಿಗೆ ಈಗಾಗಲೇ ನಾವು ದಸ್ತಗಿರಿ ಮಾಡಿದ್ದೀವಿ ಅವರಿಗೆ ನಾನೇ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗುವುದು ಸರ್ ಅಯ್ಯನ್ ಮತ್ತು ಆ ಹುಡುಗಿ ಎಷ್ಟು ವರ್ಷದಿಂದಲೂ ಇತ್ತು ಆತು ಅಯ್ಯನ್ ವಯಸ್ಸು ನೋಡಿದ್ರೆ ಹತ್ತೊಂಬತ್ತು ವರ್ಷ ವಯಸ್ಸು ಅಷ್ಟೇ ಹುಡುಗಿ ಸಹ ಅದೇ ರೀತಿ ಅದೇ ಏಜ್ ಗ್ರೂಪ್ ಅಲ್ಲಿದ್ದಾರೆ ಅದು ನೋಡ್ಬೇಕು ಎಕ್ಸಾಕ್ಟ್ಲಿ ಏನಾಗಿದೆ ತನಿಖೆ ಬಾಕಿ ಇದೆ ನಿನ್ನೆ ಆಗಿರೋ ಘಟನೆ ಈಗಲೇ ನಾವು ಆರೋಪಿ ರಸ್ತೆಗಿರಿ ಮಾಡಿದ್ದೀವಿ ತನಿಖೆ ನಡೆಸಿದ್ರೆ ಉಷೇನ ಹುಡುಗನೇನು ಇಷ್ಟಪಡ್ತಾ ಇಷ್ಟೆಲ್ಲ ವಿಚಾರ ಈಗಲೇ ಪ್ರಸ್ತಾಪ ಮಾಡೋಕ್ಕೆ ಆಗಲ್ಲ ಅದು ನೋಡ್ಬೇಕಾಗುತ್ತೆ ತನಿಖೆ ಆಗಲಿ ತನಿಖೆಯಲ್ಲಿ ಎಲ್ಲಾ ವಿಷಯಗಳು ಬಹಿರಂಗ ಆಗ್ತವೆ